ನಿಮ್ಮ ಮೇಲೆ ಕರಪ್ಷನ್ ಚಾರ್ಜಸ್ಸು ಯಾವುದೂ ಇಲ್ಲ, ಅವ್ಯವಹಾರದ ಚಾರ್ಜಸ್ ಯಾವುದೂ ಇಲ್ಲ. ಇಷ್ಟಿಲ್ಲ ಅಂದರು, ಏನು ಮಾಡಿಲ್ಲ ಅಂದರು ಸಸ್ಪೆಂಡ್ ಯಾಕೆ ಮಾಡಿದ್ರು? ಇದು ಅವಮಾನ. ಎಲ್ಲೋ ಒಂದು ಕಡೆ ಕಾಂಗ್ರೆಸ್ಗೆ ಈ ವಾಲ್ಮೀಕಿ ಜನಾಂಗನ ಕಂಡ್ರನೇ ಆಗಲ್ಲನೋ ಅನ್ನೋ ಪರಿಸ್ಥಿತಿ ರಾಜ್ಯದಲ್ಲಿ ಮೂಡ್ತಾ ಇದೆ. ನಿನ್ನೆನೂ ಕೂಡ ಒಂದು ಮರ್ಡರ್ ಆಗಿದೆ, ವಾಲ್ಮೀಕಿ ಗವಿಸಿದ್ಧ ನಾಯಕ್ ಅಂತ. ಅಲ್ಲೂ ಕೂಡ ಒಬ್ಬ ವಾಲ್ಮೀಕಿ ಜನಾಂಗದ ಯುವಕನನ್ನ ಹತ್ಯೆ ಮಾಡಿದ್ದಾರೆ. ಈ ತರ ಒಂದ್ ರೀತಿ ಸರ್ಕಾರ ಎಲ್ಲೋ ಒಂದ್ ಕಡೆ ವಾಲ್ಮೀಕಿ ಜನಾಂಗದ ವಿರುದ್ಧವಾಗಿ ನಡ್ಕೊಂತಾ ಇರೋದು ಕಾಣ್ತಾ ಇದೆ. ಅಂದ್ರೆ ನಾವು ಸದನದಲ್ಲಿ ಏನು ಆರ್ ಸಿ ಬಿ ಬಗ್ಗೆ ನಾವು ಚರ್ಚೆ ಮಾಡೋರಿದ್ದೀರಿ, ಅದಾದ್ಮೇಲೆ ಉಳಿದಂತ ವಿಚಾರಗಳನ್ನ ನಾವು ತೆಗೆದುಕೊಳ್ತೀವಿ. ನೋಡಿ, ರಾಜಣ್ಣ ಎತ್ತಿರೋ ವಿಚಾರ ಸ್ಫೋಟಕದ ಅಷ್ಟೇ ಸತ್ಯ ಇದೆ. ಅವ್ರೇನ್ ಹೇಳಿದ್ದಾರೆ, ನಮ್ದೇ ಕಾಂಗ್ರೆಸ್ ಸರ್ಕಾರ ಇತ್ತು, ನಮ್ದೇ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ಇದರಲ್ಲಿ ಬಿಜೆಪಿದು ಏನು ಅಂತ ಕೇಳಿದ್ದಾರೆ. ಅವರು ಸತ್ಯ ಹೇಳಿದ್ದಾರೆ. ಸತ್ಯ ಹೇಳಿದ್ಕೋಸ್ಕರ ಇವ್ರು ರಾಹುಲ್ ಗಾಂಧಿ ಅವರು ಕಿಡಿಕಾರಿ ಕೋಪ ಮಾಡ್ಕೊಂಡು ಆ ರಾಹು ಕಾಲ, ರಾಹುಲ್ ಗಾಂಧಿ ಹೋಗಿ ರಾಹುಲ್ ಕಾಲದ ಗಾಂಧಿಯಾಗಿ ಅವ್ರ ಮೇಲೆ ಬಿದ್ದಿದ್ದಾರೆ. ನಿಮ್ಮ ಮೇಲೆ ಕರಪ್ಷನ್ ಚಾರ್ಜಸ್ ಯಾವುದೂ ಇಲ್ಲ, ಅವ್ಯವಹಾರದ ಚಾರ್ಜಸ್ ಯಾವುದೂ ಇಲ್ಲ. ಇಷ್ಟಿಲ್ಲ ಅಂದ್ರು, ಏನು ಮಾಡಿಲ್ಲ ಅಂದ್ರು ಸಸ್ಪೆಂಡ್ ಯಾಕೆ ಮಾಡಿದ್ರು? ಇದು ಅವಮಾನ. ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ಗೆ ಈ ವಾಲ್ಮೀಕಿ ಜನಾಂಗನ ಕಂಡ್ರನೇ ಆಗಲ್ಲನೋ ಅನ್ನೋ ಪರಿಸ್ಥಿತಿ ರಾಜ್ಯದಲ್ಲಿ ಮೂಡ್ತಾ ಇದೆ. ನಿನ್ನೆನೂ ಕೂಡ ಒಂದು ಮರ್ಡರ್ ಆಗಿದೆ, ವಾಲ್ಮೀಕಿ ಗವಿಸಿದ್ಧ ನಾಯಕ್ ಅಂತ. ಅಲ್ಲೂ ಕೂಡ ಒಬ್ಬ ವಾಲ್ಮೀಕಿ ಜನಾಂಗದ ಯುವಕನನ್ನ ಹತ್ಯೆ ಮಾಡಿದ್ದಾರೆ. ಈ ತರ ಒಂದ್ ರೀತಿ ಸರ್ಕಾರ ಎಲ್ಲೋ ಒಂದ್ ಕಡೆ ವಾಲ್ಮೀಕಿ ಜನಾಂಗದ ವಿರುದ್ಧವಾಗಿ ನಡ್ಕೊಂತಾ ಇರೋದು ಕಾಣ್ತಾ ಇದೆ. ಅಂದ್ರೆ ನಾವು ಸದನದಲ್ಲಿ ಏನು ಆರ್ ಸಿ ಬಿ ಬಗ್ಗೆ ನಾವು ಚರ್ಚೆ ಮಾಡೋರಿದ್ದೀರಿ, ಅದಾದ್ಮೇಲೆ ಉಳಿದಂತ ವಿಚಾರಗಳನ್ನ ನಾವು ತೆಗೆದುಕೊಳ್ತೀವಿ. ನೋಡಿ, ರಾಜಣ್ಣ ಎತ್ತಿರೋ ವಿಚಾರ ಸ್ಫೋಟಕದ ಅಷ್ಟೇ ಸತ್ಯ ಇದೆ. ಅವ್ರೇನ್ ಹೇಳಿದ್ದಾರೆ, ನಮ್ದೇ ಕಾಂಗ್ರೆಸ್ ಸರ್ಕಾರ ಇತ್ತು, ನಮ್ದೇ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ಇದರಲ್ಲಿ ಬಿಜೆಪಿದು ಏನು ಅಂತ ಕೇಳಿದ್ದಾರೆ. ಅವರು ಸತ್ಯ ಹೇಳಿದ್ದಾರೆ. ಸತ್ಯ ಹೇಳಿದ್ಕೋಸ್ಕರ ಇವ್ರು ರಾಹುಲ್ ಗಾಂಧಿ ಅವರು ಕಿಡಿಕಾರಿ ಕೋಪ ಮಾಡ್ಕೊಂಡು ಆ ರಾಹು ಕಾಲ, ರಾಹುಲ್ ಗಾಂಧಿ ಹೋಗಿ ರಾಹುಲ್ ಕಾಲದ ಗಾಂಧಿಯಾಗಿ ಅವ್ರ ಮೇಲೆ ಬಿದ್ದಿದ್ದಾರೆ.